ಎಲ್ರಿಗೂ ನಮಸ್ಕಾರ. ಯಾದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಒಂಬತ್ತು ದೇವಿಯ ಅವತಾರಗಳನ್ನು ಪೂಜಿಸಲಾಗುತ್ತೆ. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡದೇವಿ, ಸ್ಕಂದಮಾತ, ಕಾತ್ಯಾಯಿನಿ ದೇವಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಕೊನೆಯದಾಗಿ ಸಿದ್ಧಿದಾತ್ರಿ. ಈ ಒಂಬತ್ತು ದೇವಿಯರಿಗೆ ಪ್ರಿಯವಾದ ಬಣ್ಣ ಮತ್ತು ಅವರ ಮಂತ್ರಗಳನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ. ಶೈಲಪುತ್ರಿಗೆ ಕಿತ್ತಳೆ ಬಣ್ಣ ಅಂದರೆ ತುಂಬಾ ಪ್ರಿಯವಾದದ್ದು. ಕಿತ್ತಳೆ ಬಣ್ಣವು ಉಷ್ಣತೆ ಮತ್ತು ಧನಾತ್ಮಕ ಶಕ್ತಿಯನ್ನು ಪ್ರತಿನಿಧಿಸುತ್ತೆ. ಈ ಶೈಲಪುತ್ರಿಗೆ ಮಂತ್ರ ಏನಂದರೆ ಓಂ ಏಂ ರೀಂ ಕ್ಲೀಂ ಶೈಲಪುತ್ರಾಯೈ ನಮಃ. ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ರೂಪವನ್ನು ತಾಳ್ತಾಳೆ. ಈ ದೇವಿಗೆ ಬಿಳಿ ಬಣ್ಣ ಅಂದರೆ ತುಂಬಾ ಪ್ರಿಯವಾದದ್ದು. ಬಿಳಿ ಬಣ್ಣವು ಶಾಂತಿ ಮತ್ತು ಸಂತೋಷವನ್ನು ಪ್ರತಿನಿಧಿಸುತ್ತೆ. ಬ್ರಹ್ಮಚಾರಿಣಿಯ ಮಂತ್ರ ಏನಂದರೆ ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ. ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ರೂಪವನ್ನು ತಾಳ್ತಾಳೆ. ಈ ತಾಯಿಗೆ ಬೂದು ಬಣ್ಣ ಅಂದರೆ ತುಂಬಾ ಪ್ರಿಯವಾದದ್ದು. ಈ ಬೂದು ಬಣ್ಣವು ಕುಟುಂಬದ ಸಮತೋಲನವನ್ನು ಮತ್ತು ನಮ್ರತೆಯನ್ನು ಹೆಚ್ಚು ಮಾಡುತ್ತೆ. ಈ ದೇವಿಯ ಮಂತ್ರ ಏನಂದರೆ ಓಂ ದೇವಿ ಚಂದ್ರಘಂಟಾಯೈ ನಮಃ. ನವರಾತ್ರಿಯ ನಾಲ್ಕನೇ ದಿನ ಕೂಷ್ಮಾಂಡ ದೇವಿಯನ್ನು ಆರಾಧಿಸಲಾಗುತ್ತೆ. ಕೂಷ್ಮಾಂಡ ದೇವಿಗೆ ಹಳದಿ ಬಣ್ಣ ಅಂದರೆ, ಕಹಳದ ಬಣ್ಣ ಅಂದರೆ ತುಂಬಾ ಇಷ್ಟ. ಈ ದೇವಿಯ ಮಂತ್ರ ಓಂ ಕೂಷ್ಮಾಂಡ್ಯೈ ನಮಃ. ನವರಾತ್ರಿಯ ಐದನೇ ದಿನ ಸ್ಕಂದಮಾತಾ ರೂಪವನ್ನು ತಾಳ್ತಾಳೆ. ಸ್ಕಂದಮಾತೆಯು ಮಕ್ಕಳಿಗೆ ಆಗುವಂತಹ ಎಲ್ಲ ತೊಂದರೆಗಳನ್ನು ನಿವಾರಣೆ ಮಾಡ್ತಾಳೆ. ಇವಳಿಗೆ ಹಸಿರು ಬಣ್ಣ ಅಂದರೆ ತುಂಬಾ ಮಂಗಳಕರವಾದದ್ದು. ಹಸಿರು ಶುಭದ ಸಂಕೇತ. ಈ ಸ್ಕಂದಮಾತಾ ದೇವಿಯ ಮಂತ್ರ ಓಂ ದೇವಿ ಸ್ಕಂದಮಾತಾಯೈ ನಮಃ. ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದೇವಿಯನ್ನು ಆರಾಧನೆ ಮಾಡಲಾಗುತ್ತೆ. ಕಾತ್ಯಾಯಿನಿ ದೇವಿಗೆ ಕೆಂಪು ಬಣ್ಣ ಅಂದರೆ ತುಂಬಾ ಪ್ರಿಯವಾದದ್ದು. ಈ ದೇವಿಯು ವ್ಯಕ್ತಿತ್ವದ ಸುಧಾರಣೆಯನ್ನು ಮಾಡ್ತಾಳೆ ಅಂತ ಹೇಳಲಾಗುತ್ತೆ. ಕಾತ್ಯಾಯಿನಿ ದೇವಿಯ ಮಂತ್ರ ಏನಂದರೆ ಓಂ ದೇವಿ ಕಾತ್ಯಾಯನ್ಯೈ ನಮಃ.
ನವರಾತ್ರಿಯ ಏಳನೇ ದಿನ ಕಾಳರಾತ್ರಿ ದೇವಿಯನ್ನು ಆರಾಧಿಸಲಾಗುತ್ತೆ. ಈ ದೇವಿಗೆ ಕೆಂಪು ಬಣ್ಣ ಅಂದರೆ ಬಹಳನೇ ಪ್ರಿಯವಾದದ್ದು. ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಿದ್ರೆ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯುತ್ತೆ. ಈ ದೇವಿಯ ಮಂತ್ರ ಓಂ ದೇವಿ ಕಾಳರಾತ್ರೈ ನಮಃ. ನವರಾತ್ರಿಯ ಎಂಟನೇ ದಿನ ಮಹಾಗೌರಿಯ ರೂಪವನ್ನು ಆರಾಧಿಸಲಾಗುತ್ತೆ. ಮಹಾಗೌರಿಗೆ ಗುಲಾಬಿ ಬಣ್ಣ ಅಂದರೆ ತುಂಬಾ ಪ್ರಿಯವಾದದ್ದು. ಈ ಗುಲಾಬಿ ಬಣ್ಣವು ಪ್ರೀತಿ, ವಾತ್ಸಲ್ಯ, ಸಾಮರಸ್ಯವನ್ನು ಪ್ರತಿನಿಧಿಸುತ್ತೆ. ಈ ದೇವಿಯ ಮಂತ್ರ ಶ್ವೇತೆ ವೃಷೇ ಸಮಾರೂಢ ಶ್ವೇತಾಂಬರಧರ ಶುಚಿ ಮಹಾಗೌರಿ ಶುಭಾಂಗ್ ಮಹಾದೇವ ಪ್ರಮೋದಿದ. ಕೊನೆಯ ದಿನ ಅಂದರೆ ಒಂಬತ್ತನೇ ದಿನ ಸಿದ್ಧಿದಾತ್ರಿ ರೂಪವನ್ನು ಆರಾಧಿಸಲಾಗುತ್ತೆ. ಸಿದ್ಧಿದಾತ್ರಿಯು ಸುಖ ಸಂತೋಷವನ್ನು ದಯಪಾಲಿಸ್ತಾಳೆ, ಎಲ್ಲವನ್ನ ಸಿದ್ಧಿಸ್ತಾಳೆ. ಈ ದೇವಿಗೆ ನೇರಳೆ ಬಣ್ಣ ಪ್ರಿಯವಾದದ್ದು. ಈ ದೇವಿಯ ಸ್ತೋತ್ರ ಅನಾದಿ ನಿಧನಂ ಶಕ್ತಿ ದೇವಿ ಸಿದ್ಧಿಂ ಕುಂಜಿತ ವಂದೇ ಸಿದ್ಧಿದಾತ್ರಿಂ. ನವರಾತ್ರಿ ಹಬ್ಬದಲ್ಲಿ ದೇವಿಯ ಒಂಬತ್ತು ಅವತಾರಗಳನ್ನು ಒಂಬತ್ತು ರಾತ್ರಿಗಳ ಕಾಲ ಆರಾಧಿಸಲಾಗುತ್ತೆ ಮತ್ತು ಹತ್ತನೆಯ ದಿನವನ್ನು ವಿಜಯದಶಮಿ ಎಂದು ಆಚರಿಸಲಾಗುತ್ತದೆ. ವಿಜಯದಶಮಿ ದಿನದಂದು ಶಮಿ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಬೇಕು, ಅಂದರೆ ಬನ್ನಿ ವೃಕ್ಷಕ್ಕೆ ಪೂಜೆಯನ್ನು ಮಾಡಬೇಕು. ಇದರಿಂದ ಚಾಮುಂಡೇಶ್ವರಿ ದೇವಿಯ ಆಶೀರ್ವಾದ ಲಭಿಸುತ್ತೆ. ನವರಾತ್ರಿಯ ಹತ್ತನೇ ದಿನ ವಿಜಯದಶಮಿಯಂದು ಯಾವುದೇ ಕೆಲಸವನ್ನು ಆರಂಭಿಸಿದ್ದಲ್ಲಿ ಜಯವು ಖಂಡಿತವಾಗಿಯೂ ಸಿಗುತ್ತೆ. ಚಿಕ್ಕ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಶುರು ಮಾಡಲು ಈ ದಿನ ಹೇಳಿ ಮಾಡಿಸಿದ್ದು. ಈ ವಿಜಯದಶಮಿಯನ್ನು ವಿದ್ಯಾದಶಮಿ ಅಂತ ಕೂಡ ಕರೀತಾರೆ. ವಿಜಯದಶಮಿ ದಿನ ಮಕ್ಕಳಿಗೆ ವಿದ್ಯಾಭ್ಯಾಸ ಪ್ರಾರಂಭಿಸಿದಲ್ಲಿ ಮಕ್ಕಳಿಗೆ ಯಶಸ್ಸು ಲಭಿಸುತ್ತೆ ಅಂತ ನಂಬಿಕೆ ಇದೆ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನನ್ನು ಒತ್ತಿ ಆಲ್ ಅಂತ ಸೆಟ್ ಮಾಡಿಕೊಂಡ್ರೆ ನನ್ನ ಮುಂದಿನ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತೆ. ಧನ್ಯವಾದಗಳು.